ಸ್ನೇಹಿತರೆ, ಇವತ್ತು ಆ್ಯಕ್ಚುಲಿ ನೀವು ನೋಡಿರ್ಬೋದು, ಮಲ್ಲಮ್ಮನಿಗೆ ನಮ್ಮ kichcha sudeep ಅವರು ಕ್ಲಾಸ್ ತಗೊಳ್ತಾರೆ. ಶನಿವಾರದ ಇವತ್ತಿನ ಎಪಿಸೋಡಲ್ಲಿ ನಾನು ಹೇಳ್ತಾ ಇರ್ತಕ್ಕಂಥದ್ದು. ಆ್ಯಕ್ಚುಲಿ ಮಲ್ಲಮ್ಮ, ನೀವೇನು ಈ ವಾರ ಕಾಣಿಸ್ಲೇ ಇಲ್ಲ, ಯಾವುದೇ ಒಂದು ಆಟಗಳನ್ನು ಕೂಡ ಆಡಿಲ್ಲ, ಯಾಕೆ ಅಂತಂದರೆ ನೀವು ಆಟಗಳು ಕೊಡಬೇಕಾಯ್ತಲ್ರಿ, ನಾನು ಆಡ್ತಿದ್ದೆ ಹಾಗೆ ಹೇಗೆ ಅಂತ ಮಲ್ಲಮ್ಮ ಅವ್ರು ಹೇಳ್ತಾರೆ. ಅದಕ್ಕೆ kichcha sudeep ಅವರು, ನೀವು ಒಳಗಡೆ ಆಟ ಆಡಿದ್ರಲ್ಲ, ನೀವು ಈಸ್ಕೊಂಡು ಆಡಬೇಕಾಗಿತ್ತು, ಯಾರಾದ್ರೂ ನಿಮ್ಮ ಹತ್ರ ಇದು ಈ ಆಟ ಆಡಿ ಅಂತ ತಗೊಬಂದು ಕೊಡ್ತಾರಾ, ಅವರೇ ಕಿತ್ತಾಡ್ಕೊಂಡು ಅವರೇ ಆಡೋಕ್ಕೆ ಮಾಡ್ತಾ ಇರ್ತಾರೆ ಅಂತಂದರೆ ಮಲ್ಲಮ್ಮ ಹ್ಞೂ ರೀ ನಾನು ಇಸ್ಕಬೇಕಾಯ್ತು, ತಪ್ಪಾಯ್ತು ಹಾಗೆ ಹೀಗೆ ಅಂತ ಹೇಳ್ತಾರೆ. ಆ್ಯಕ್ಚುಲಿ ಈ ವಾರ ಆ್ಯಕ್ಚುಲಿ ಮಲ್ಲಮ್ಮನಿಗೆ, ಮಲ್ಲಮ್ಮ ಯಾಕೆ ಈ ವಾರ ಕಾಣಿಸ್ಕೊಂಡಿಲ್ಲ ನೀನು, ಆ್ಯಕ್ಚುಲಿ ಇದು ವರ್ಕೌಟ್ ಆಗಲ್ಲ ಹಾಗೆ ಹೀಗೆ ಅನ್ನೋ ಥರ kichcha sudeep ಅವರು ಸಾಧ್ಯವಾದಷ್ಟು ಆ ಅಮ್ಮನಿಗೆ ಅರ್ಥ ಆಗುವ ರೀತಿ, ಮನ ಮುಟ್ಟುವ ರೀತಿ ಹೇಳಿದ್ದಾರೆ. ಬಟ್ ಮುಂದಿನ ದಿನಗಳಲ್ಲಿ ಯಾವ ರೀತಿ ತೆಗೆದುಕೊಳ್ತಾರೋ ಏನೋ ಅದಂತೂ ಗೊತ್ತಿಲ್ಲ. ಆಮೇಲೆ ಮಾಳು ಅವರಿಗೆ ನಮ್ಮ kichcha sudeep ಅವರು ಸರಿಯಾಗಿ ಕ್ಲಾಸ್ ತೆಗೆದುಕೊಂಡ್ರು. ಅಲ್ರಿ, ನೀವು ಏನು ಅನ್ಕೊಬಿಟ್ಟಿದ್ದೀರ ನೀವು ಮಾಳು ಅವರೇ, ನೀವು ಹೊರಗಡೆ ಒಳ್ಳೆ ಇದಿರ್ತಕ್ಕಂಥ ಸಿಂಗರ್ ನೀವು, ಆದರೆ ಒಳಗಡೆ ಮನೆ ಒಳಗಡೆ ನೀವು ಏನಂದ್ರೆ ಏನು ಆಟನೇ ಆಡ್ತಾಯಿಲ್ಲ, ಕಾಣಿಸ್ತಾನೆ ಇಲ್ಲ. ಒಂದು ಎರಡು ಮೂರು ಸಾಂಗ್ಗಳು ಆಡಿದ್ರಿ, ಆನಂತರ ಏನು ಕಾಣಿಸ್ತಿಲ್ಲ ಅನ್ನುವ ರೀತಿ ನಮ್ಮ kichcha sudeep ಅವರು ಇವತ್ತು ಮಾತಾಡಿದರು. ಎಸ್, ಇನ್ನು ಚಂದ್ರಪ್ರಭಾ ಅವ್ರಿಗೂ ಕ್ಲಾಸ್ ತೆಗೆದುಕೊಂಡ್ರು ನಮ್ಮ kichcha sudeep ಅವರು. ಆ್ಯಕ್ಚುಲಿ ಚಂದ್ರಪ್ರಭಾ ಅನ್ನೋದು ಏನ್ರಿ, ನಿಮಗೆ ಹೊರಗಡೆ ಯಾವ ರೀತಿ ಹೆಸರಿದೆ, ಆದರೆ ನೀವು ಒಳಗಡೆ ಹೋಗಿ ಏನು ಮಾಡ್ತಾ ಇದ್ದೀರಾ, ಏನು ಕಾಣಿಸ್ತಾ ಇಲ್ಲ, ಏನು ಆಡ್ತಾ ಇಲ್ಲ, ಯಾವ ವ್ಯಕ್ತಿತ್ವವನ್ನು ನಿಮ್ಮದು ಅಲ್ಲಿ ಬರ್ತಾ ಇಲ್ಲ ಅಂತ ಆ್ಯಕ್ಚುಲಿ ಚಂದ್ರಪ್ರಭಾ ಅವರು ಕೂಡ ಕ್ಲಾಸ್ ತೆಗೆದುಕೊಂಡ್ರು. ಎಸ್, ಆಮೇಲೆ ಇನ್ನೊಂದು, ನೀವು gilli NATAನಿಗೂ ಕೂಡ ಹೇಳ್ಕೊಳ್ಳುವಂಥ ಒಂದು ಲೆವೆಲ್ಗೆ ಬರ್ತಲ್ಲ, ಅದರಲ್ಲೂ ಸ್ವಲ್ಪ kichcha sudeep ಅವರು ನಿರಾಸೆಯಿಂದಲೇ ಇದ್ದರು. ಎಸ್, ನೀವು ನೋಡಿರ್ಬೋದು, ಅಲ್ಲೆಲ್ಲ kichcha sudeep ಅವ್ರಿಗೆ ಇಷ್ಟ ಆಗಿದ್ದು ಅಂತಂದರೆ ಈ ashwini gowda ಇದ್ದಾರಲ್ವ, ಅವರು ಏನು ಯಾವುದೇ ಒಂದು ರೂಲ್ಸ್ಗಳನ್ನು ಕೊಟ್ಟರೆ ಅಥವಾ ಬಿಗ್ ಬಾಸ್ ಏನಾರು ಒಂದು ಹೇಳೋದನ್ನೇ ತುಂಬ ಸೀರಿಯಸ್ ಆಗಿ ತೆಗೆದುಕೊಂಡು ಮಾಡ್ತಾರಲ್ವ, ಆ್ಯಕ್ಚುಲಿ ಆ ಒಂದು ಗುಣದಿಂದ ashwini gowda ಅವರು ಅಲ್ಲಿ ಇಲ್ಲಿ ಸ್ವಲ್ಪ ಇವರಿಗೆ ಮೆಚ್ಚುಗೆ ಆಗ್ತಾರೆ. ಆ್ಯಕ್ಚುಲಿ ಅವ್ರನ್ನ ಅವ್ರ ರೀತಿ ಆಡಿ ಅನ್ನುವ ರೀತಿ kichcha sudeep ಅವರು ಫಸ್ಟಿಂದ ಲಾಸ್ಟ್ವರೆಗೂ ಕೂಡ ಹೇಳ್ಕೊಂಡು ಹೋಗ್ತಾರೆ. ಆಮೇಲೆ ಇನ್ನೂ ತುಂಬ ಜನಕ್ಕೆಲ್ಲ ಹೇಳ್ತಾರೆ. ಆದರೆ ಏನು ಹೇಳಿದ್ರು ಮೇಯ್ನ್ ಪಾಯಿಂಟು ಅಂತಂದರೆ, ನೋಡಿ, ಈ ಬಾರಿಯ ಬಿಗ್ ಬಾಸು ಬಿಗ್ ಬಾಸು ಅಂತ ಅನಿಸ್ಕೊಳ್ಳುತ್ತೆ ಅಷ್ಟೇ, ಆದರೆ ಯಾರೂ ಕೂಡ ಆಟವನ್ನು ಸೀರಿಯಸ್ ಆಗಿ ಆಡ್ತಾ ಇಲ್ಲ, ರೂಲ್ಸ್ಗಳನ್ನು ಬ್ರೇಕ್ ಮಾಡ್ತಾ ಇದ್ದೀರಾ. ಆಮೇಲೆ ಏನಾದರೂ ಒಂದು ಈ ರೀತಿ ಮಾಡಿ ಅಂತ ಕೊಟ್ಟರೆ ಸೀರಿಯಸ್ ಆಗಿ ತಗೊಳ್ಳಲ್ಲ, ಇದೇನಿದು ಕಾಮಿಡಿ ಥರ, ಕಾಮಿಡಿ ಪೀಸ ಕಾಮಿಡಿ ಅನ್ನೋ ಥರ ಎಲ್ಲರೂ ತಗೊಳ್ತಾ ಇದ್ದೀರಾ. ಬಿಗ್ ಬಾಸು ಅಂದ್ರೇ ತುಂಬ ಕಾಮಿಡಿಯಾಗಿ ತಗೊಳ್ತಾ ಇದ್ದೀರಾ, ಯಾರಿಗಿಷ್ಟ ಇಲ್ಲ ಹೋಗ್ಬಿಡಿ ಅನ್ನುವಂಥ ರೀತಿಯೂ ಕೂಡ kichcha sudeep ಅವರು ಮಾತಾಡಿದರು. ಎಸ್, ಇಲ್ಲಿ ತುಂಬ ಅಂದರೆ ತುಂಬ ಒತ್ತು ಕೊಟ್ಟು ಇವತ್ತು ನಮ್ಮ kichcha sudeep ಅವರು 9 ಗಂಟೆಯಿಂದ ಆ್ಯಕ್ಚುಲಿ 11 ಗಂಟೆವರೆಗೂ 2 ಅವರ್ ಹೇಳಿದ್ದು ಒಂದೇ, ನೀವು ಫಸ್ಟು ಸ್ಟಾರ್ಟಿಂಗಲ್ಲಿ ಒಳ್ಳೆ TRP ಬಂತು, ಆದರೆ ಆ ನಂತರ ನೀವು ಆಟ ಸರಿಯಾಗಿ ಆಡದೇ ಇರೋದ್ರಿಂದ ಜನಗಳು ತಿರಸ್ಕರಿಸೋಕೆ ಸ್ಟಾರ್ಟ್ ಮಾಡಿದ್ದಾರೆ ಅನ್ನೋದು ಅವರಲ್ಲಿ ಎದ್ದು ಕಾಣ್ತಾ ಇತ್ತು. ಆದರೆ ತುಂಬ ಜನಕ್ಕೆ ಏನನ್ಸುತ್ತೆ, ಇದು ಇಲ್ಲ ಎಲ್ಲರನ್ನೂ ಎಚ್ಚರಿಸೋಕೆ kichcha sudeep ಅವರು ಹೇಳಿದ್ದಾರೆ ಅಂತ ಅನ್ನಿಸ್ತಾ ಇರುತ್ತೆ. ಅದು ಸತ್ಯನೇ, ಎಚ್ಚರಿಸೋಕೆ ಪ್ರತಿ ಸೀಸನಲ್ಲೂ ಕೂಡ ಹೇಳ್ತಾ ಇದ್ರು. ಈ ಒಂದು ಸೀಸನಲ್ಲೂ ಕೂಡ ಎಚ್ಚರಿಸೋಕ್ಕೂ ಹೇಳಿದ್ದಾರೆ. ಹಾಗೆ ಸತ್ಯ ಅವರು TRPನೂ ಕೂಡ ಒಂದು ಲೆವೆಲ್ಗೆ ಬಿದ್ದೋಗ್ಬಿಟ್ಟಿದೆ. ಯಾಕೆಂದರೆ ಯಾರೂ ಸೀರಿಯಸ್ ಆಗಿ ತಗೊಂಡಿಲ್ಲ ಬಿಗ್ ಬಾಸ್ನ, ತುಂಬ ನೆಗ್ಲೆಕ್ಟ್ ಆಗಿದೆ ಒಳಗಡೆ ಇರ್ತಕ್ಕಂಥವ್ರು. ಆಮೇಲೆ ಇನ್ನೊಂದು ನೀವು ನೋಡಿರ್ಬೋದು, ಒಂಟಿ ಜಂಟಿ ಅನ್ನೋದು ಆ್ಯಕ್ಚುಲಿ ತುಂಬ ಒಂದು ಜನಗಳಿಗೆ ಬೇಜಾರಾಗ್ಬಿಟ್ಟಿದೆ. ದಯವಿಟ್ಟು ಅದನ್ನು ಚೇಂಜ್ ಮಾಡಿ ಅಂತ ಕೂಡ ಕೇಳ್ಕೊಳ್ತಾ ಇದ್ದಾರೆ. ಅದು ಒಂಟಿ ಜಂಟಿದು ತುಂಬ ಅಂದರೆ ತುಂಬ ಬೇಜಾರು ಕೂಡ ಆಗ್ತಾಯಿದೆ ಜನಗಳಿಗೆ, ಕಿರಿಕಿರಿನೂ ಕೂಡ ಆಗ್ತಾಯಿದೆ. ಆಮೇಲೆ ಇನ್ನೊಂದೇನಪ್ಪ ಅಂತಂದರೆ, ಈ ಬಾರಿ ಫಿನಾಲೆ ಅಂತ ಹೇಳ್ತಾರೆ, ಆದರೆ ಮೂರನೇ ವಾರಕ್ಕೆ ಒಂದು ಫಿನಾಲೆ ಅಂತ ಇಟ್ಟಿದ್ದಾರೆ. ಏನಿರುತ್ತೆ ಏನು ಅನ್ನುವಂಥದ್ದು ಒಂದು ಕಡೆ, ಇನ್ನೊಂದು ಕೊನೆ ಫಿನಾಲೆ ಅಂದರೆ ಹೇಗಿರುತ್ತೆ ಅದು ಕೂಡ ಒಂದು ಸ್ವಲ್ಪ ಕನ್ಫ್ಯೂಸ್ ಇದೆ. ಅಥವಾ ಒಳಗಡೆ ಇನ್ನೆಷ್ಟು ಜನ ಬರ್ತಾರೆ ಅದು ಕೂಡ ಕನ್ಫ್ಯೂಸ್ ಇದೆ. ಆದರೆ ಇಲ್ಲೆಲ್ಲ ಬಿಗ್ ಬಾಸ್ನಲ್ಲಿ ನಮಗೆ ಕಾಣಸಿಗ್ತಕ್ಕಂಥದ್ದು ಏನಪ್ಪ ಅಂತಂದರೆ, ಕೆಲವೊಂದು ಆಟಗಳು ಅಂದರೆ ರಾಕ್ಷಸರು ಅನ್ನೋದು ಆ್ಯಕ್ಚುಲಿ ಸುಮಾರು ಸೀಸನಿಂದ ನಡ್ಕೊಂಡು ಬರ್ತಾ ಇದೆ. ಆಮೇಲೆ ಅರಸರು, ಸೇವಕರು ಇದು ಕೂಡ ಸುಮಾರು ಸೀಸನಿಂದ ನಡ್ಕೊ ಬರ್ತಾ ಇದೆ. ಸ್ವಲ್ಪ ಏನಾದರೂ ಬೇರೆ ವಿಭಿನ್ನವಾಗಿ ಒಂದು ಸ್ವಲ್ಪ ಟಾಸ್ಕ್ಗಳು ಕೊಡ್ಬೋದಾಗಿತ್ತು ಬಿಗ್ ಬಾಸು. ಮತ್ತು ಹಳೇ ಪ್ರೋಗ್ರಾಮಲ್ಲಿ ಏನಿತ್ತು ಅದನ್ನೇ ಇಲ್ಲಿ ತಗೊಬಂದು ತುಂಬ್ತಾ ಇರೋದ್ರಿಂದ ಸ್ವಲ್ಪ ನೋಡುಗರಿಗೂ ಕೂಡ ಏನು ಏನು ಅಂತ ಅನ್ನಿಸ್ಬಿಡುತ್ತೆ. ಏನಾದರೂ ಹೊಸದನ್ನು ಹೇಳಬೇಕು ಬಿಗ್ ಬಾಸ್ನಲ್ಲಿ, ಆವಾಗ ನಿಜವಾಗ್ಲೂ ಕೂಡ ಬಿಗ್ ಬಾಸ್ ಇನ್ನೂ ನೋಡಿಸ್ಕೊಳ್ಳುತ್ತೆ. ಮತ್ತು ಹೊಸ ಹೊಸಬರು ಬಿಗ್ ಬಾಸ್ ನೋಡೋಕ್ಕೆ ಬರ್ತಾರೆ ಅನ್ನೋದು ನನ್ನ ಒಂದು ಮನೋಭಾವನೆ. ನಿಮ್ಗೇನು ಅನಿಸ್ತಾ ಇದೆ ತಪ್ಪದೆ ಕಮೆಂಟ್ ಮಾಡಿ. ನಮಸ್ಕಾರ.